ಹಾಯ್ ಹರ್ಷ, ಹೇಗಿದ್ದೀರಾ?
ಹಾಯ್ ಅಕ್ಕ, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಏನು ಮಾಡ್ತಾ ಇದ್ದೀರಾ ಈಗ? PUC join ಆದ್ರೆ ಏನು ಕತೆ?
ಹಾಂ, ಆದ್ವಿ.
PU ಕಾಲೇಜಲ್ಲಿ PCMB combination ತಗೊಂಡು ಓದ್ತಿದ್ದೀವಿ.
ಹೌದಾ, ನೈಸ್. ನಾನು ಸ್ಟೂಡೆಂಟ್ PU college ಬಗ್ಗೆ ಅಷ್ಟೊಂದು ಕೇಳಿಲ್ವಲ್ಲ, ನಂಗೊಂಚೂರು ಇನ್ಫಾರ್ಮೇಶನ್ ಕೊಡ್ತೀರಾ?
ಕೂಡ ಡಿಸ್ಟಿಕ್ ಟಾಪರ್, ಈ ಸಲ ಕೂಡ ಸೆಕೆಂಡ್ ಡಿಸ್ಟಿಕ್ ಟಾಪರ್ ಬಂದಿದೆ. ಹೋದ ಸಲ ಐಶ್ವರ್ಯಕ್ಕ ಅಂತ ಒಬ್ಬರಿದ್ರು, ಅವರು 591 ತೆಗೆದಿದ್ರು. ಮತ್ತು CET, NEET, JEE ಎಲ್ಲದರಲ್ಲೂ ಕೂಡ ರ್ಯಾಂಕಿಂಗ್ ತೆಗೆದಿದ್ರು. ಮತ್ತು ಈ ಸಲ ಕೂಡ ಮಾರ್ಕ್ಸ್ ಎಕ್ಸ್ಟೆಂಡ್ ಆಗಿದೆ. ಯಾಕಂದರೆ ಈಗ ಅಮೂಲ್ಯಕ್ಕ ಬಂದಿರಲ್ಲ, ಅವ್ರದ್ದು 594 ಬಂದಿದೆ, ಡಿಸ್ಟಿಕ್ ಸೆಕೆಂಡ್ ಟಾಪರ್. ಮತ್ತು ಇಂಗ್ಲೀಷಲ್ಲಿ ರಿವ್ಯಾಲ್ಯೂಯೇಷನ್ ಹಾಕಿ 1 ಮಾರ್ಕ್ಸ್ ಎಕ್ಸ್ಟ್ರಾ ಬಂದು ಮತ್ತು ಇಂಗ್ಲೀಷಲ್ಲಿ ಡಿಸ್ಟಿಕ್ಕಿಗೆ ಫಸ್ಟ್ ನಮ್ಮದೇ ಕಾಲೇಜು. ಮತ್ತು ಹೋದ ಸಲ ನಾನು ಫಸ್ಟ್ಗೆ ಬಂದಾಗ ಆ್ಯಕ್ಚುಲಿ ನರ್ವಸ್ ಆಗಿದೆ, ಏನು ಕಾಲೇಜ್ ಅಲ್ವಾ ಫಸ್ಟ್ಗೆ. ಸೊ ಹಂಗಾಗಿ ಆಮೇಲೆ ಬಂದು ಮ್ಯಾನೇಜ್ಮೆಂಟ್ನ ಮತ್ತು ಲೆಕ್ಚರರ್ಸ್ನ ಮಾತಾಡಿದಾಗ ಬೇಗ ಫ್ರೆಂಡ್ಲಿ ಫೀಲ್ ಆಯಿತು. ಮತ್ತು ಫ್ರೆಂಡ್ಸ್ ಕೂಡ ಬೇಗ ಚೆನ್ನಾಗಿ ಮಾತಾಡ್ಸಿದ್ವಿ.
ಲೆಕ್ಚರ್ಸ್ ಎಲ್ಲ ಹೇಗಿದ್ದಾರೆ, ಹೇಗೆ ಸಪೋರ್ಟ್ ಮಾಡ್ತಾರೆ ನಿಮಗೆ?
ನಮ್ಮ ಲೆಕ್ಚರರ್ಸು, ನಮ್ಮ ಮುರಳಿ ಸರ್ರು ಅವರೆಲ್ಲ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಯಾವುದೇ ಒಂದು ಸ್ಟ್ರೆಸ್ ಬೀಳಕ್ ಬಿಡಲ್ಲ. ಒಂದೊಂದು ಸಬ್ಜೆಕ್ಟಿಗೂ ಮೂರು ಮೂರು ಜನ ಲೆಕ್ಚರರ್ಸ್ ಇಟ್ಟಿದ್ದಾರೆ. ಖುಷಿ ಆಗುತ್ತೆ ಸ್ಟೂಡೆಂಟ್ಸ್ PU ಕಾಲೇಜಲ್ಲಿ ಓದೋಕ್ಕೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ students PU college best college in the Hassan.
That's a great thing. Well, Hassan, we are very lucky to have Student PU College in Hassan. So Hassan ಜನತೆ, ನಾನು ಕೇಳೋದಿಷ್ಟೇ, ನಿಮ್ಮ ಮಕ್ಕಳನ್ನ ಸ್ಟೂಡೆಂಟ್ PU ಕಾಲೇಜಲ್ಲಿ ದಾಖಲಿಸಿ ಹಾಗೂ ಇಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸಿ ಅಂತ.
ಕಾಲೇಜ್ ಅಂದರೆ ಕೇವಲ ಕಟ್ಟಡವಲ್ಲ, ಅದು ಕನಸುಗಳನ್ನು ರೂಪಿಸುವ ಜಾಗವಾಗಿದೆ. ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವುದೇ ನಮ್ಮ ಸ್ಟೂಡೆಂಟ್ PU ಕಾಲೇಜಿನ ಮುಖ್ಯ ಧ್ಯೇಯ. ನಮಸ್ಕಾರ ಹಾಸನ. ಮಕ್ಕಳಿಗೆ ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಗೆ ಅಗತ್ಯವಿರುವ ಕ್ಲಾಸ್ ರೂಮ್ಗಳನ್ನು ಬಹಳ ವಿಶಾಲವಾಗಿ ಹಾಗೂ ವಿದ್ಯಾರ್ಥಿಗಳಿಗೆ ಆಸಕ್ತಿಯಿಂದ ಕಲಿಯಲು ಬೇಕಾದ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ನೀಡಲಾಗುತ್ತಿದೆ. ಲ್ಯಾಬ್ಗಳು ಅದು ಕೇವಲ ಪಠ್ಯದ ಭಾಗವಲ್ಲ, ವಿದ್ಯಾರ್ಥಿಗಳ ಪ್ರಾಯೋಗಿಕ ಜ್ಞಾನವನ್ನು ಬೆಳೆಸುವ ಜಾಗ. ಸೈನ್ಸ್ ಲ್ಯಾಬ್ನ ಸೂಕ್ಷ್ಮ ದರ್ಶನದಿಂದ ಹಿಡಿದು ಕಂಪ್ಯೂಟರ್ ಲ್ಯಾಬ್ನ ಕೋಡಿಂಗ್ ಟರ್ಮಿನಲ್ವರೆಗೂ ಪ್ರತಿಯೊಂದು ಆಸಕ್ತಿ ಲೋಕವನ್ನೇ ತೆರೆದಿಡುತ್ತದೆ. ಇಲ್ಲಿನ ಲ್ಯಾಬ್ ಹೈಲಿ ಎಕ್ವಿಪ್ಡ್. ಅಷ್ಟೇ ಅಲ್ಲದೆ ಈ ಕಾಲೇಜಿನಲ್ಲಿ ಹೈಲಿ ಕ್ವಾಲಿಫೈಡ್ ಸ್ಟಾಫ್ ಕೂಡ ಇದ್ದಾರೆ. ಇವರು ಮಕ್ಕಳಿಗೆ ಕಲಿಯಲು ಬೇಕಾದ ಪ್ರೋತ್ಸಾಹ, ಮಾರ್ಗದರ್ಶನ ಮತ್ತು ಬೆಂಬಲವನ್ನು ನೀಡುತ್ತಾರೆ. The courses offered in Student PU College are PCMB and PCMC.
Isn't Students PU College the best college ever?
Yes, indeed, it is the best college. Can you actually believe that the lecturers are so friendly?
I know, right? They're so supportive and versatile at the same time.
By the way, what do you think about the infrastructure of our college laboratories?
They have really well maintained decorum alongside the latest and best equipments.
Let's not forget about the collaboration of our college with the reputed coaching institute, that is Akash.
Obviously, it helps so much with the coaching for our competitive exams like NEET, JEE, and CET. What's your opinion on the results though?
Don't you know that our senior Amulya HP scored 594 in this year, that is this academic year 2025, and ranking her as the second topper of the district?
Sixth topper of the state.
That is so cool. It shows the caliber of our lecturers and potential of our students.
Admissions are open for the academic year 2025-2026.
Please do visit our college.
ಅಷ್ಟೇ ಅಲ್ಲದೆ, ಇದೇ ಸಂಸ್ಥೆಯವರು ಸ್ಟೂಡೆಂಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಮೂಲಕ ಪ್ಲೇ ಗ್ರೂಪಿಂದ ಎಂಟನೇ ತರಗತಿವರೆಗೂ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದಾರೆ. ಇನ್ಯಾಕ್ ತಡ? ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ರಿಂಗ್ ರಸ್ತೆ, ವಿವೇಕ್ ನಗರದಲ್ಲಿರುವ ಸ್ಟೂಡೆಂಟ್ PU ಕಾಲೇಜ್ಗೆ ಇಂದೇ ದಾಖಲಿಸಿ. The admissions for 2025-26 are open. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನೀಡಲಾಗುವ ನಂಬರನ್ನು ಸಂಪರ್ಕಿಸಿ.